Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ನಿನ್ನೆ ದಿನ ನಾನು ವ್ಲಾಗ್ ಎಲ್ಲಿಗೆ ಎಂಡ್ ಮಾಡಿದ್ದೆ, ಇವತ್ತು ಅಲ್ಲಿಂದ ಕಂಟಿನ್ಯೂ ಮಾಡತ್ತೀನಿ. ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡ್ರಿ. ಹೊಸಬ್ರು ನೋಡಾತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸೊ ಬರೀ ವ್ಲಾಗ್ ಶುರು ಮಾಡೋಣ ಅಂತ ನಾನು Davangere ಗೆ ಯಾಕಪ್ಪ ಬಂದೀನಿ ಅಂತ ಹೇಳಿ ಆಲ್ರೆಡಿ ನಾನು ಎರಡು ವೀಡಿಯೋದಾಗ ಶೇರ್ ಮಾಡೀನಿ. ಸೊ ಆ ವಿಡಿಯೋಸ್ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡು ಬರ್ರಿ. ಬರ್ರಿ ವ್ಲಾಗ್ ಆದಷ್ಟು ನ್ಯಾಚುರಲ್ ಆಗಿ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಆಕಿ ರೊಟ್ಟಿ ಇಳಿಸ್ತೀನಿ ಅಂದು ಹೇಳ್ತೀನಿ ತಡಿ.
ಅದು ಹಂಗೆ ತಗೋ, ಎರಡು ಕೊಡು. ಹಂಗೆ ಕೈ ಬಿಡು. ಆ ಗಾಳಿ ಐತಲ್ಲ, ನಿಂದ್ರಲ್ಲ. ತಲೆ ತಲೆ ಪಾಪುಗ ಶೆಟ್ಟಿ ಬಾ. ಆ ಕಡೆ ಈ ಕಡೆ ಇಡು. ಇಲ್ಲ, ಈಗ ಹೆಂಗ ಹತ್ರ ಹೆಂಗವ ಯವ್ವ? ಆಯ್ತು ಬನ್ನಿ. ಇಡಿ ಶಿರು. ಒಂದ್ಸಲ ಇಡ್ ನೀವು ಹೇಳ್ಸೋಡಿ ಎಡಗಲೆ ತಮ್ಮ.
ಕಂಟ್ರೋಲ್ ಮಾಡು, ಕಂಟ್ರೋಲ್ ಮಾಡು.
ಬೇಡ ಅಂತಂದ್ರ, ಬೇಡ ಅಂದ್ರ ಬರೋಣ. ಬೇಡ ಅಂದ್ರಲ್ಲ.
ಸರಿ ಹಾಕು.
ಹಾ, ರೊಟ್ಟಿ ನೀವು ಹೇಳ್ಸ್ಬೇಕಾ ಬೇಡ? ಹಾ, ರೊಟ್ಟಿ ನೀವು ಹೇಳ್ಸ್ಬೇಕಾ ಬೇಡ?
ಏನು ಏನು ಕೊಂಡ ನೀರು ಹಂಗೆ.
ತೊಟ್ಲ ಪೂಜೆ ಮಾಡಿ ಒಳಗೆ ಕಟ್ಬೇಕ ಅವ್ರಿಗೆ. ಹ್ಞೂ, ಬಾ ಬಾ ಬಾ. ಹಾ, ಅಲ್ಲ, ತೊಟ್ಲ ಒಳಗಿಟ್ಟು ಗಂಗನ ಪೂಜೆ ಮಾಡಿ. ಹಾ, ತೊಟ್ಲ ಪೂಜೆ ಮಾಡಿ ಕಟ್ಕೊ ಬಾ.
ನಮ್ಮ ಮನೆ ಬಿಟ್ಟು ಬಂದಿನ ತಳಕತ್ತೇನ? ಅಲ್ಲ,
ನಿನಗ್ ಬರಂಗಿಲ್ಲ ಅಂತ ಪಕ್ಕದ ಮನೆಗೆ ಹೋಗಿ ಹಾಲು ಕುಡ್ದು ಸಮಾಧಾನ ಮಾಡು. ನೀ ಬರ್ರಿ.
ನಮ್ಮ ಕಡೆ ನಾಲ್ಕು ಮೂರು ಕುತ್ತಿಗೆ ಹಾಕಿ ಹೊಸ ಸೀರೆ. ಇಲ್ಲ, ನಿನ್ನೆ ಸಂಜೆ ಇಟ್ಟಿಂದ ಹಾಕ್ತಾರೆ. ಅವಾಗ ಅವು ಅವು ತೊಟ್ಲು ಕೈ ತೊಟ್ಲ ಬರ್ತಿದ್ವಲ್ಲ, ಇವು ಹಂಗಿಲ್ಲಲ್ಲ ಇವು. ಇವಕ್ಕೂ ಬರ್ತಾರ, ಹಾಕ್ತಾರ. ಒಳಗೊಂದು ಸೀರೆ ಹಾಕ್ತಾರ. ಹಾ, ನಾಲ್ಕು ಮೂರು ಕುತ್ತಿಗೆ ಹಾಕ್ತಾರ, ಹಾಕೊಂಡು ಹೊತ್ಕೊಂಡ್ ಬರ್ತಾರೆ.
ಕೊಡೋ ಪದ್ಧತಿ ಇಲ್ಲ ನಮ್ಮ ಕಡೆಗತೆ, ಜಾಸ್ತಿ ಸಾಮಾನು ಕೊಡಲ್ಲ ಈ ಕಡೆ.
ಇಲ್ಲ.
ನಿನ್ನೆ ಇವ್ರು ಬಂದಂಗ
ಯಾ, ಆರಾಮ. ನಿಮ್ಮ ಹೆಸರು? ಹೌದಾ, thanks. ಹೌದಾ, thanks ರೀ. ಹೌದಾ, ನಿಂದ್ರಿ ಹಿಂಗೆ.
ಚರಣ್ಯ ಚರಣ್ಯ ನೀನ್ ನೋಡಕ್ ಇಷ್ಟು ಹೋದ್ವಿ ಈಗ.
ನಿನ್ನೆ ದಿನ ವ್ಲಾಗ್ ನೀವೆಲ್ಲ ನೋಡಿದ್ರೆ ಗೊತ್ತಾಗಿರ್ತೈತಿ ಯಾರ ಫಂಕ್ಷನು ಯಾರ ಮನೆಯದು ಅಂತೇಳಿ. ಸೊ ಅಂದ್ರೆ ಮತ್ತು ಹೇಳತ್ತೀನಿ, ಇವತ್ತು ನನ್ನ ತಮ್ಮನ ಮಗಳ ಒಂದು ನಾಮಕರಣ ಐತಿ Davangere ಯಲ್ಲಿ. ಅಂದ್ರೆ ನಮ್ಮ ಆಂಟಿ ಮೊಮ್ಮಗಳ ಮನೆ ತುಂಬಿಸ್ಕೊಂಡ್ವಿ. ಈಗ ನೋಡಿದ್ರಿ ನೀವು ವಿಡಿಯೋನ. ಸೊ ಮನೆ ತುಂಬಿಸ್ಕೊಂಡಾದ್ಮೇಲೆ ಈಗ ಮತ್ತು ಎಲ್ಲ ನೆಕ್ಸ್ಟ್ ಕಾರ್ಯಗಳೆಲ್ಲ ಮಾಡಾತ್ತಾರ. ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ ಈಗ. ಇನ್ನೊಂದೇನೆಂದರೆ ಈ ರೀತಿ ನಾಮಕರಣ ಫಂಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಮನೆ ಹೆಣ್ಮಕ್ಳಿಗೆ ಹಚ್ತಾರೆ ಇವೆಲ್ಲ. ಚಾಜಾ ಅಂತ ಕರೀತಾರೆ ಉತ್ತರ ಕರ್ನಾಟಕ ಸೈಡ. ಅಂದರೆ ಎಲ್ಲ ಪದ್ಧತಿಗಳನ್ನು ಹೆಣ್ಮಕ್ಳು ಮಾಡೋದಿರುತ್ತೆ. ಈಗ ನಮ್ಮ ಆಂಟಿ ನಾದಿನಿ ಆಗಿರ್ಬೋದು ಅಥವಾ ನಾವಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಸೊ ಅವ್ರ ಕೈಯಲ್ಲೇ ಮಾಡಕ್ಕೆ ಹಚ್ತಾರೆ. ಬಂದ ಕೂಡಲೇ ನನಗೆ ಆರತಿ ಮಾಡಿ ಕರ್ಕೊಳ್ಳೋದಾಯಿತು. ಇನ್ನು ಹಿಂಗೆ ಎಷ್ಟು ಮಂದಿ ಹೆಣ್ಮಕ್ಳು ಇರ್ತೀವಲ್ಲ ಆ ಮನೆಗೆ ಸಂಬಂಧಪಟ್ಟಂಗೆ ಒಬ್ರೊಬ್ರು ಒಂದೊಂದು ಕಾರ್ಯನ ಮಾಡುವಂಗಿರ್ತೈತಿ. ಹೆಸರು ಇಡೋದಾಗಿರ್ಬೋದು, ಪ್ರತಿಯೊಂದೂ ಅಷ್ಟೇ ಹೆಣ್ಮಕ್ಳಿಗೆ ಮಾಡಕ್ಕೆ ಹಚ್ತಾರೆ. ಆಮೇಲೆ ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ ನನಗೆ. ಆಮೇಲೆ ನಾನು ಇದೊಂದು ವ್ಲಾಗ್ ಅಷ್ಟೇ ಅಲ್ಲ, ಲೈಫ್ ಟೈಮ್ ಯೂಟ್ಯೂಬಲ್ಲಿ ಮೆಮೊರಿ ಆಗಿರ್ತೈತಿ ಅಂತ ಶೇರ್ ಮಾಡತ್ತೀನಿ. ಯಾಕಂದ್ರೆ ನಾನು ನನ್ನ ತಮ್ಮಂದು Davangere ಮದ್ವೆದು ವಿಡಿಯೋ ಶೇರ್ ಮಾಡಿದ್ನಲ್ಲ, ಅದು ನೋಡಿ ಎಷ್ಟು ಜನ ಖುಷಿ ಪಟ್ಟಾರ, ಎಷ್ಟು ಜನ ಇಷ್ಟಪಟ್ಟಾರ. ಸೊ ನಮಗಿದೆಲ್ಲ ಇಷ್ಟು ಮೆಮೊರಿ ಎಲ್ಲ ಉಳ್ಕೋತೈತಲ್ಲ, ಅದು ನಿಜವಾಗ್ಲೂ ಹೇಳೋಕ್ಕೂ ಸಾಧ್ಯ ಇಲ್ಲ. ಹಂಗಾಗಿ ಪ್ರತಿಯೊಂದು <laughs> ಮೂಮೆಂಟು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಕ್ಯಾಪ್ಚರ್ ಮಾಡೀನಿ. ನಾನು ಮಾಡೀನಿ ಅನ್ನೋಕ್ಕಿಂತ ನನ್ನ ತಂಗಿ ಮಕ್ಕಳು ಅವರೆಲ್ಲ ವಿಡಿಯೋ ಮಾಡಿಕೊಟ್ಟಾರ, ಅವ್ರಿಗೂ thanks ಹೇಳ್ಬೇಕು ಆ್ಯಕ್ಚುಲಿ. ಭಾಳ ಚಲೋ ವಿಡಿಯೋ ಮಾಡಿಕೊಟ್ಟಾರ, ಎಷ್ಟು ಸಾಧ್ಯನೋ ಅವ್ರಿಗೆ ಹೆಂಗೆ ಗೊತ್ತಾಗ್ತೈತೋ ಹಂಗೆ ವಿಡಿಯೋ ಮಾಡಿಕೊಟ್ಟಾರ. ಆಮೇಲೆ ನನ್ನ ತಮ್ಮನ ವೈಫ್ ಅದಾರಲ್ಲ ಭದ್ರಾವತಿ, ಸೊ ಅವರು ಅಕ್ಕನೂ ಅಷ್ಟೇ ಬಂದಿದ್ದರು. ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೀನಿ, ಫಾಲೋ ಮಾಡ್ತೀನಿ ಅಂತಂದರು. ಭಾಳ ಖುಷಿ ಆಯಿತು. ಇದೇ ರೀತಿ ಎಲ್ಲೇನೋ ಹೋದಾಗ ಒಬ್ಬರು ಇಬ್ಬ ಇಬ್ಬರು ಭೇಟಿಯಾಗಿರ್ತಾರೆ, ಹಿಂಗೆ ನಿಮ್ಮ ವಿಡಿಯೋಸ್ ನೋಡ್ತೀವಿ, ನೀವು ಹೌದು ಅಲ್ವೋ ಅಂತ ಮಾತಾಡ್ಸಿಲ್ಲ ಅಂತಲೂ ಹೇಳ್ತಿರ್ತಾರೆ. ಸೊ ಖುಷಿ ಅನಿಸ್ತೈತಿ. ಬರೀ ಯೂಟ್ಯೂಬ್ ಅನ್ನೋದು, ಕಂಟೆಂಟ್ ಕ್ರಿಯೇಟ್ ಅನ್ನೋದು ದುಡ್ಡು ಮಾತ್ರಕ್ಕೆ ಸೀಮತ್ ಸೀಮಿತ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಒಂದಷ್ಟು ಜನರ ಒಳ್ಳೆಯ ಜನರ ಪರಿಚಯ ಕೂಡ ಮಾಡಿಸ್ಕೊಡ್ತೈತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಯೂಟ್ಯೂಬ್ ಅನ್ನೋದು ಬರೀ ಒಂದೇ ದೃಷ್ಟಿಕೋನದಿಂದ ನೋಡುವಂಥದ್ದಲ್ಲ, ಅಲ್ಲಿ ಎಷ್ಟೋ ಭಾವನೆಗಳಿರ್ತವೆ ಅಂತಲೇ ಹೇಳ್ಬೋದು.
ಹ್ಮ್ ಹಂಗ ಇಟ್ಕೋಬೇಕ. ಅಷ್ಟೇ ಖರ್ಚು. ಪಾಪು ತಗೊಂಡಾಳ, ನೀನೇ ತಗೊಂಡ್ ಬಿಡು. ಒಂದ್ ಒಂದ್ ಇಲ್ಲೇ ಬಿಡಂತ.
ಒಂದ್ ಆಯ್ತಾ?
ಇಲ್ಲ.
ತಗೊಂಬಾ ಈ ಕಡೆ.
ಕೊಟ್ಬಿಡು, ಕೊಡ ಒಂದು ಕೊಡು ಬಿಡು. ನೀವು ದೂರ ಇಲ್ಲಿ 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 ಕುರ್ಚಿ ಖಾಲಿ ಅದ್ರ ಹೋಗು.
ನಿಂತ್ಕೊಳ್ರಿ ಎಲ್ಲಾರು. ಬಾ ಮುಂದಕ್ಕೆ. ಹ್ಞೂ ಬರ್ರಿ.
ಅಲ್ಲ ಬಿಡಬಾರ್ದು ಕಾಲೇ.
ಕೆಳಗೆ ದಾರ
ಅಮ್ಮ.
ಹೇಳಿ ಏ ಆಂಟಿ, ಇದು ಮಾಡು. ಏನ್
ಇಲ್ಲ.
ಫಸ್ಟ್ ಅಕ್ಕಿ ಹಾಕಿನಿ.
ಇಲ್ಲಿ ಮುಂದೆ ಇಟ್ಬಿಡ್ರಿ, ಮುಂದೆ
ಇಡಲ್ಲ.
ಮುಂದೆ ಇಡ್ತಿ ತೋರಿ. ಈ ಸಣ್ಣ ಚರ್ಗಿ ಇಡ್ರಿ ಅಲ್ಲಿ ಮುಂದೆ
ಇಡಂಗಿಲ್ಲಲ್ಲ?
ಒಂದ್ ಎಡ್ಡೆ ಕಾಳು ಹಾಕು.
ಅಕ್ಕ ಒಂಚೂರು ಹಿಂಗ್ ಹಿಂಗ್ ಅಂದ್ರಿ ಇವ್ರು ಕೊಡ ಮುಂದಕ್ಕೆ ಇದಾಕತಿ ಅಂತ ಅಷ್ಟೇ.
ಸಾಕು ಸಾಕು.
ಹ್ಞೂ ತಡಿ ತಡಿ ಕೈ ಲಾಸ್ಟ್ಗೆ ಇಡೋಣ ಅಂತ.
ಅಲ್ಲಕ್ಕ, ಮುಂದೆ ಆ ಕಡೆ ಮಗ್ಳು ಇಟ್ಟು ಬಿಡ್ರಿ.
ಇಲ್ಲ ಇಲ್ಲ ಅಕ್ಕ, ಮುಂದೆ ಮುಂದೆ ಇಡ್ಬೇಕು.
ಮುಂದೆ ಮುಂದೆ
ಎದಕ್ಕೆ ಇಡ್ತಾರ ಅಕ್ಕ ಅದು? ಬೇಡ ಇಡ. ಹಾಕ್.
ಜಮ್ಕಂದಿನಿ ದೊಡ್ಡದ ಬಿಚ್ಚ ಹಾಸ್ಬೇಕಾಗಿತ್ತು.
ಇಲ್ಲ ಬೇಡ ಅಷ್ಟೇ. ಸದ್ಯಕ್ಕೆ ನೋಡಂತ ಸುಮ್ಮನೆ ಯಾವತ್ತಲ್ಲ ಭಾಳ ತೂಕಲ್ಲ ಸುಮ್ಮನೆ. ಇಲ್ಲ, ಏ, ಇಷ್ಟು ತೂಗ್ತಾರಲ್ಲ ಇನ್ನೆಷ್ಟು ತೂಗ್ತಾರ?
ಹ್ಞೂ ಹ್ಞೂ ಅಷ್ಟೇ ತಗೋ, ಅಷ್ಟೇ ತಗೋ.
ಇದು ಕೆಳಗೆ ಇಡ್ಬೇಕಾಗ್ತತಿ.
ಬೇಡ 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 ಬೇಡ,
ಇಷ್ಟೇ ಸಾಕು, ಇಷ್ಟೇ ಸಾಕು.
ಇವೆಲ್ಲ ಇಲ್ಲ ಇಲ್ಲ ದೇವ್ರ ಇವು ಇಡು, ಇವು ಬೇಕಾಗ್ತಾವ ಇಲ್ಲೇ.
ಇಲ್ಲ, ಬ್ಯಾಡ ನಡಿ ಅವನಿಗೆ. ಹ್ಞೂ ಇವು.
ಹ್ಮ್ ಇಲ್ಲ, ಇಲ್ಲಿ ಪೂಜೆ ಮಾಡ್ಬೇಕಲ್ಲ, ತೊಟ್ಲ ಪೂಜೆ ಮಾಡ್ಬೇಕಲ್ಲ, ಸಾಕು ಈಗ, ಆಯ್ತಾ?
ನಾನು ಅದೆಲ್ಲ ಮಾಡ್ಬೇಕಂತಿದ್ದೆ, ಇವ್ರು ಎಲ್ಲ ಅವಸರ ಅವಸರ ಮಾಡ್ತಾರೆ.
ಈಗ ಇದ್ರಾಗ ಇಡ್ರಿ ಅಕ್ಷತೆ ಕಾಳು.
ಸೀರೆ ಸೀರೆ.
ಸುಮ್ಮ ಅದೇನ ಮಾಡ್ತಾರಲ್ಲ, ಹಂಗ್ ಮಾಡ್ಬೇಕಿಲ್ಲ ಸುಮ್ಮ.
ಹೊರ್ಗಡೆನೆ ಕುಂತಿದ್ದೆ ನಾನು. ಈ ಕ್ಲಿಪ್ಸ್ ಎಲ್ಲ ಸುಮಾ ಅಂತೇಳಿ ಆಕಿನೇ ಶೂಟ್ ಮಾಡಿರೋದು. ಸ್ವಲ್ಪ ವೈಭವಿ ವೈಷ್ಣವಿನೂ ಈ ಶಕಿಗೆ ಎಲ್ಲ ಚಟ್ಪಟ್ಸ ಹತ್ಬಿಟ್ಟಿದ್ರು. ಹಂಗಾಗಿ ಆ ನೆಗಡಿನೂ ಬಂದಿತ್ತಲ್ಲ ಆಕೆಗೆ. ನಮ್ಮ ಆಂಟಿ ಫಂಕ್ಷನ್ ನಡೆದೈತಿ, ಒಳಗೆ ಬರ್ರಿ ಒಳಗೆ ಬರ್ರಿ ಅಂತ ಎಷ್ಟು ಸಲ ಕರೆದ್ರೂ ಆ ಎದ್ದು ಹೋಗೋಕ್ಕೂ ಆಗಲಿಲ್ಲ. ಯಾಕಂದ್ರೆ ಅಷ್ಟು ಎಲ್ಲ ಅಳ ಹತ್ಬಿಟ್ಟಿದ್ರು ವೈಭವಿ ವೈಷ್ಣವಿ. ಹಂಗಾಗಿ ಇರಲಿ ಬಿಡು, ನಾವು ಇಲ್ಲೇ ಗಾಳಿ ಕುಂದಿರ್ತೀನಿ ಅಂತ ಹೊರ್ಗಡೆನೇ ಕುಂತಿದ್ವಿ. ಸೊ ಮಕ್ಕಳಿಗೆ ಒಂದು ಸ್ವಲ್ಪ ಹುಷಾರು ತಪ್ಪಿದ್ರು ಅವ್ರಿಗೆ ಹೇಳಕ್ಕೆ ಬಾಯಿ ಇರಲ್ಲ. ಸೊ ಪುಟ್ಟ ಪುಟ್ಟ ಮಕ್ಕಳೇ, ನಮಗೆಲ್ಲ ನಾವು ಸ್ವಲ್ಪ ನೆಗಡಿ ಕೆಮ್ಮಾದರೂ ನಮಗೆ ಜೋರು ಚೀರಾಡಿ ಹೇಳಿಬಿಡ್ತೀವಿ. ಮಕ್ಕಳು ಅದು ಅಳೋದು ಬಿಟ್ಟರೆ ಏನೂ ಅವ್ರಿಗೆ ಗೊತ್ತಾಗಲ್ಲಲ್ಲ. ಸೊ ಹಂಗಾಗಿ ನಾವೇ ಅರ್ಥ ಮಾಡ್ಕೋಬೇಕಾಗಿರ್ತೈತಿ. ಇನ್ನು ಸ್ವಲ್ಪ ನೀರು ಚೇಂಜು ಮತ್ತು ಈ ಒಂದು ಸ್ವಲ್ಪ ಕೋಲ್ಡ್ ಬೇರೆ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಹುಷಾರು ತಪ್ಪಿತ್ತು ಆಕೆಗೆ. ಆಮೇಲೆ ವೈಭವಿ ವೈಷ್ಣವಿದು ತೊಟ್ಟಿಲು ಶಾಸ್ತ್ರ ನಾಮಕರಣ ಸೆರೆಮನಿ ಹೆಂಗಾಗೈತೆ ಅಂತೇಳಿ ಪ್ರತಿಯೊಂದನ್ನು ನಿಮ್ಮ ಜೊತೆಗೆ ಆ ಮೂಮೆಂಟ್ ಶೇರ್ ಮಾಡೀನಿ. ಎಂಡ್ ಸ್ಕ್ರೀನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೇನೆ ಅಂತ ಚೆಕ್ ಮಾಡಿರಿ. ಅವಾಗೂ ಅಷ್ಟೇ ಭಾಳ ಜನ ಇಷ್ಟಪಟ್ಟಿದ್ರಿ ಆ ವಿಡಿಯೋನ, ಹಂಗಾಗಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿರಿ.
ಇದು ನಳಿನಿ ಕರೀರಿ, ಕುಂದ್ರಿಸಿ ಉಡಿ ಕುಂಕುಮದ ಹಚ್ಚ್ರಿ.
ಇಲ್ಲ ಇಲ್ಲ.
ಇಲ್ಲ ಬಾ, ಅಲ್ಲಿನೂ ಅದಾರ ಹೊಡ್ಯಾಕ ಇಲ್ಲೇನು? ಯಾವ ನೀನೇ ಅನ್ನ ಕೊಡ್ತಾಳ ಹಿಡಿ ನನ್ ಕಂದ.
ಒಂದ್ಸಲ ಈರಮ್ಮ ಈರಮ್ಮ ಅನ್ರಿ.
ಈರಮ್ಮ ಈರಮ್ಮ ದುರ್ಗಮ್ಮ
ಶರಣ್ಯ ಶರಣ್ಯ.
ಕೈಯ ತಗೋರಿ ಇಲ್ಲೊಂದು ಅಲ್ಲೊಂದು. ಸಾಕ್ ತಗೋರಿ, ಅವ್ರ ಅಮ್ಮನ ಕೈ ಕೊಡ್ರಿ ಒಂಚೂರು ನೋಡೋಣ.
ಅಯ್ಯೋ.
ಎಲ್ಲಿ ಬಿಡ್ರಿ, ಅಲ್ಲೇ ತೆಗಿಬೇಕು. ಮಲಗ್ಯಾಳ ಬೇಡ ಈಗ.
ನನಗೆ ಗೊತ್ತಿಲ್ಲಪ್ಪ, ನೀ ಏನ್ ಮಾಡಿದ್ನಂದ್ರೆ.
ಎಚ್ಚರ ಹಾಕಳಲ್ಲ, ಒಂಚೂರು ಸಮಾಧಾನ ಆತ.
ಇಲ್ಲ, ನಾನೇ ಮಾಡಿದ್ನಲ್ಲ ಅವತ್ತು, ಅವ್ರಿಗೆ ಕೈ ಹಚ್ಚಿ ಬರಲಾಗ್ಯಾವ.
ಅವ್ರ ಅಮ್ಮ ಅವ್ರ ಅಪ್ಪಾಜಿ ಹಿಡ್ಕೊಂಡ್ ತಕೊಂಡ್ರು.
ಇಲ್ಲ, ನಾನೇ ಮಾಡ್ತೇನೆ, ನಾನು ದುಡ್ಡು.
ಆಕಿಗೆ ಊಟ ಮಾಡಕ್ ಫೋನ್ ಬೇಕಂತ.
ನಿದ್ದೆ ಪಾಪ, ಅದಕ್ಕೆ ಹತ್ತಿರದ ಗಾಳಿ.
ನಾವಲ್ಲೇ ಮುಂಚೆ ಮುನ್ಸಿದ್ವಿ, ನೀವು ಹಾಡು ಹೇಳೋದಕ್ಕೆ ಮಕ್ಕಳಿಲ್ಲ ಅಂದ್ವಿ. ಹ್ಮ್, ನೀವು ಹಾಡು ಹೇಳೋದಕ್ಕೆ ಮಕ್ಕಂಡಾರ ಅಂತ.
ಅವರಮ್ಮ ಹೇಳಾಯ್ತು ಹಾಡು ಹೇಳೋದಕ್ಕೆ ಮಲ್ಕೊಂಡೆ.
ನೀನೇ ಹೇಳ್ಬಿಟ್ಟೆ?
ಎಲ್ಲ ಬಂಗಾರ ಕೊಡ್ತಿಲ್ಲ ಮಕ್ಕಳಕ್ಕೆ.
ನೋಡವ, ಹಂಗಾರ ತಗೊಂಬರ್ರಿ ಬಂಗಾರ ಎಲ್ಲಿ ನೋಡೋಣ.
ಮತ್ತ್ ಬಂಗಾರ ಹಾಕೋದಕ್ಕೆ ಮಕ್ಕಳಿಗೆ.
ಬಂಗಾರ ಮಕ್ಕೊಂಡಿ ಅಕ್ಕ ಮಕ್ಕೊಂಡಾಳ ಇಲ್ಲ ಅಕ್ಕ ಬಾಕಿ ಸುಮ್ಮ ಮಕ್ಕೊಂಡಿಲ್ಲ, ಬಂಗಾರ ಹಾಕಿದ್ದ ಮಕ್ಕೊಂಡಾಳ. ಗಟ್ಟಿ ಬಂಗಾರ ಬಿದ್ದದ ನಮ್ದು, ಅದಕ್ಕೆ ಮಕ್ಕೊಂಡಾಳ ಆಕಿ.
ಯಾಕೆಲ್ಲ ತಗೊಂಡು
ಈಗೆಲ್ಲ ತಗೊಳಂಗಿಲ್ಲ, ಈಗ ಮುದುಕೊಂಡು ಮಕ್ಕಂಡೆ ನಾವು.
ಎಲ್ಲ ಹಾಕೊಂಡು
ಸಾಕು, ಕೈಯಲ್ಲಿ ಮುಟ್ಟಿಗೆ ಕಳ್ಕೊಂಡು ಮಕ್ಕೊಂಡ್ ಬಿಟ್ಟಾಳ ಈಗ. ಈಗ ಮಾಡಿ ಇನ್ನೊಂದು.
ಈಗ ಹೆಂಗೆ ನೋಡಂತ.
ಗೊಂಬೆ ಊಟಕ್ಕೆ ಕೂತ್ಕೊಂಡ್ರೆ ಗೊಂಬೆ ಕೊಡ್ಲಾಕ ಗೋಬಿ ಬಾಜು ಇದ್ದು ಗೋಬಿ ಊಟ ಮಾಡು. ನೀಲ ಬರವಲ್ಲ.
ಫಂಕ್ಷನ್ ಎಲ್ಲ ಮುಗೀತು, ಈಗ ಊಟ ಮಾಡಕ್ಕಂತ ಬಂದ್ವಿ. ಆಲ್ರೆಡಿ ಒಂದು ಬ್ಯಾಚ್ ಮುಗ್ದಿತ್ತು. ಊಟಕ್ಕಂತೂ ಬಿಳಿ ಹೋಳಿಗೆ ಮತ್ತು ಹೂರ್ಣದ ಹೋಳಿಗೆ, ಮಿರ್ಚಿ ಬಜ್ಜಿ, ಚಿತ್ರಾನ್ನ, ಆಮೇಲೆ ರೈಸು, ಸಾಂಬಾರು, ವೆರೈಟಿ ಇತ್ತು, ಕೋಸಂಬರಿ. ಸೊ ಮಸ್ತ್ ಊಟ ಎಲ್ಲ ಮುಗಿಸಿ ನಾವು ವಾಪಸ್ ಊರಿಗೆ ಹೋಗ್ಬೇಕು ನಾನು ಇವತ್ತು ಆ್ಯಕ್ಚುಲಿ. ಸೊ ಊರಿಗೆ ಹೋಗೋಕ್ಕೂ ಮುಂಚೆ ಒಂದು ಪ್ಲೇಸ್ಗೆ ಹೋಗಿದ್ವಿ. ಆ ವಿಡಿಯೋ ನೆಕ್ಸ್ಟ್ ವ್ಲಾಗ್ನಾಗ ಬರ್ತೈತೆ ಅಂತ ಮಿಸ್ ಮಾಡ್ಲಾರಂಗ ನೋಡಿರಿ. Thank for the watching, thank you.